Doctor M Veerappa Moily sir ಅವರಲ್ಲಿ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಲ್ಲಿ ನಾವು ವಿನಂತಿಸ್ಕೊಳ್ತೇವೆ. ದೀಪವನ್ನ ಜ್ಞಾನದ ಸಂಕೇತ, ಅಭಿವೃದ್ಧಿಯ ಸಂಕೇತ, ಅರಿವನ್ನು ಮೂಡಿಸುವಂತಹ ಜ್ಞಾನದ ಬೆಳಕನ್ನ, ದೀಪವನ್ನ ಬೆಳಗೋದ್ರ ಮೂಲಕ ಈ ಜನಾರ್ಪಣೆಯ ಪುಸ್ತಕ ಗೌರವವನ್ನ, ಪುಸ್ತಕಗಳ ಜನಾರ್ಪಣೆಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಮ್ಮ ಮುಂದೆ ತೆರೆದಿಡೋಕೆ ಬರ್ತಾ ಇದ್ದಾರೆ ಪ್ರಾಸ್ತಾವಿಕ ನುಡಿಯ ಮೂಲಕ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು.
ಎಲ್ರಿಗೂ ನಮಸ್ಕಾರ. ಬರಗೂರು ರಾಮಚಂದ್ರಪ್ಪನವರು ಬರಗೂರು ಅನ್ನುವಂತಹ ಹಳ್ಳಿಯಿಂದ ಒಬ್ಬ ಸಾಮಾನ್ಯ ಬಾಲಕನಾಗಿ ಬೆಂಗಳೂರಿಗೆ ಬರುವ ಕನಸನ್ನು ಹೊತ್ತು ತುಮಕೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿ ಪಡೆದು, ಆ ನಡುವೆ ಕೊಂಡೆತಿಮ್ಮನಹಳ್ಳಿಯಂತಹ ಒಂದು ಹಳ್ಳಿಯಲ್ಲಿ ಹೈಸ್ಕೂಲು ಶಿಕ್ಷಕರಾಗಿ ಬಹುತೇಕ ವಿಷಯಗಳನ್ನು ಅಲ್ಲಿ ಪಾಠ ಮಾಡಿ, ನಂತರ ತಾವು ಬೇರೆಯವರಿಗೆ ಮನೆ ಪಾಠ ಹೇಳಿಕೊಂಡು ಗಳಿಸುವ ಮತ್ತು ಓದುವ ಎರಡೂ ಕ್ರಮದಲ್ಲಿ ತಮ್ಮನ್ನ ತಾವೇ ರೂಪಿಸಿಕೊಂಡಂತಹ ಒಬ್ಬ ವ್ಯಕ್ತಿ. ಇವತ್ತು ಈ ವೇದಿಕೆಯನ್ನ ನೋಡಿದಾಗ ನನಗೆ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಸಾಮಾನ್ಯ ನೆಲೆಯಿಂದ ಅಸಾಮಾನ್ಯ ನೆಲೆಗೆ ಏರಿದಂತಹ ವ್ಯಕ್ತಿಗಳನ್ನ ನಾವು ವೇದಿಕೆಯಲ್ಲಿ ಕಾಣ್ತೇವೆ.
ಹೇಗೆ ಇದಕ್ಕೆ ಕಾರಣ ಇದೇನು ಅಂತಂದ್ರೆ ಅವರ ಸ್ವತಃ ಅವರ ಸಾಧನೆ, ಅವರ ಕರ್ತವ್ಯ ನಿಷ್ಠೆ, ಅವರ ಪ್ರಾಮಾಣಿಕವಾದಂತಹ ಸೇವಾ ನಿಷ್ಠೆ ಅನ್ನುವಂಥದ್ದು ಇವರೆಲ್ಲರನ್ನು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ತಂದು ನಿಂತು ನಿಲ್ಲಿಸಿದೆ. ಬಹುಶಃ ಅಂತಹ ಅನೇಕ ಜನ ಆದರ್ಶಪ್ರಾಯರಾದಂತಹ ಹಿರಿಯ ಸನ್ಮಿತ್ರರಲ್ಲಿ barguru ramchandrappa ಮತ್ತು ವೇದಿಕೆಯಲ್ಲಿರುವ ಎಲ್ಲರೂ ಕೂಡ ಆ ಒಂದು ನೆಲೆಯಿಂದ ಬಂದವರು ಅಂತ ನಾನು ಭಾವಿಸಿ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಬರಗೂರು ಅಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟವಾದಂತಹ ಧ್ವನಿ. ಅದನ್ನ ಬಂಡಾಯ ಧ್ವನಿ ಅಂತ ಕರಿತೀವಿ. ಸಾಹಿತ್ಯದ ಒಂದು ಪರಿವರ್ತನಶೀಲ ನವ್ಯ ಸಾಹಿತ್ಯಕ್ಕೆ ಒಂದು ಪರ್ಯಾಯವಾದಂತಹ ಧ್ವನಿ ಅಂತ ಕರಿತೀವಿ. ಹಾಗೆ ಭಿನ್ನವಾಗಿ ಯೋಚನೆ ಮಾಡುವ ಅಸಂಖ್ಯಾತ ಜನ ಬರಹಗಾರರ ರೂಪುರೇಷೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕಾರಣವಾದಂತಹ ಬಂಡಾಯ ಸಾಹಿತ್ಯ ಸಂಘಟನೆ ಐವತ್ತರ ದಶಕದಲ್ಲಿ ಮುನ್ನಡೀತಾ ಇದೆ. ಅದಕ್ಕೆ ಅನೇಕ ಜನ ಕಾರಣರಿದ್ದಾರೆ. ಅದರಲ್ಲಿ ಪ್ರಮುಖರು ಬರಗೂರು ರಾಮಚಂದ್ರಪ್ಪನವರು. ಅಸಂಖ್ಯಾತ ಬರಹಗಾರರನ್ನ ಕೇವಲ ದಂತಗೋಪುರದ ಬರಹಗಾರರಾಗಷ್ಟೇ ಕೂರ್ಲಿಕ್ಕೆ ಬಿಡದೆ ಅವರನ್ನ ಸಾಮಾಜಿಕ ಚಿಂತನೆಗೆ ಏರ್ಪಡುವಂತಹ, ನಿಮ್ಮ ಮೇಲೆ ಸಾಮಾಜಿಕವಾದ, ಸಾಂಸ್ಕೃತಿಕವಾದ ಮತ್ತು ರಾಜಕೀಯವಾದಂತಹ ಜವಾಬ್ದಾರಿಗಳಿವೆ ಅನ್ನುವಂತಹದ್ದನ್ನ ತಮ್ಮ ಬರಹ, ಭಾಷಣ ಮತ್ತು ತಮ್ಮ ಆಲೋಚನಾ ಕ್ರಮದಲ್ಲಿ ಈ ನಾಡಿಗೆ ಕೊಟ್ಟಂತಹ ಒಂದು ದೊಡ್ಡ ಕೀರ್ತಿ barguru ramchandrappa ಅವರಿಗೆ ಸಲ್ಲುತ್ತೆ. ಅವರನ್ನ ನಾವು ಸುಮಾರು ವರ್ಷದಿಂದ ಬಲ್ಲೆವಾದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ಬೇಕು ಅಂತ ಅನೇಕ ದಿವಸ ನಾವು ಮಾತಾಡಿದ್ದುಂಟು. ಅವರು ಇಂಥದ್ದು ಬೇಡ ಬೇಡ ಅಂತ ತಳ್ತಾ ಇದ್ರು. ಆಮೇಲೆ ನಾವ್ ಹೇಳಿದ್ವಿ, ನೋಡಿ ಸರ್, ನಾವು ನಮ್ಮ ಪ್ರೀತಿಯನ್ನ ತೋರ್ಸೋದಕ್ಕೂ ನೀವು ಎಷ್ಟೊಂದು ಚೌಕಾಸಿ ಮಾಡ್ಬೇಕಾಗಿಲ್ಲ ಅಂತೇಳಿ ಪುಟ್ಟಣ್ಣನವ್ರನ್ನ ಕರ್ಕೊಂಬಂದು ಅವರಿಂದ ಹೇಳಿಸಿ ಅನೇಕ ದಿನ ಅಂದ್ರೆ ಬಹಳಷ್ಟು ನಾವು ಆ ರೀತಿಯಲ್ಲಿ ಅವರಿಗೆ ಪ್ರೀತಿಯ ಒತ್ತಾಯವನ್ನ ಮಾಡಿ ಒಂದ್ ರೀತಿ ಮುಜುಗರ ಕೀಡಾದ್ರೂ ಚಿಂತೆ ಇಲ್ಲ ಸರ್, ನಮ್ ಜೊತೆ ನೀವು ಹಿಂಗಿರ್ಬೇಕು ಅಂತ ತಂದು ಹೀಗೆ ಕೂರಿಸಿದೀವಿ. ಇದಕ್ಕೆ ಅನುಮತಿ ಕೊಟ್ಟ, ನೀವು ಅದೇನ್ ಮಾಡ್ತೀರೋ ಮಾಡಿ ಅಂತ ನಮ್ಮನ್ನ ಬೆನ್ನು ತಟ್ಟಿದ ಬರಗೂರವರಿಗೆ ಮೊದಲು ನಾನು ಈ ವೇದಿಕೆಯ ಮೂಲಕ ಸ್ವಾಗತವನ್ನ ಬಯಸ್ತೇನೆ. ಬರಗೂರವ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಹಳಷ್ಟು ವಿಷಯಗಳಿವೆ. ಅವರು ಒಂದು ಚಳವಳಿಯನ್ನು ರೂಪಿಸಿದವರು, ಅಸಂಖ್ಯಾತ ನಮ್ಮಂತಹ ಬರಹಗಾರರನ್ನ, ಈ ವೇದಿಕೆಯಲ್ಲಿರುವ, ಈ ಸಭಾಂಗಣದಲ್ಲಿರುವಂತಹ ಅನೇಕ ಜನರ ಬದುಕನ್ನ ರೂಪಿಸಿದವರು. ಅವರ ನೌಕರಿಯಂತಹ ವಿಷಯದಿಂದ ಹಿಡಿದು ವರ್ಗಾವಣೆಯಂತಹ ವಿಷಯದಿಂದ ಹಿಡಿದು ಅವ್ರಿಗೇನ್ ಸಮಸ್ಯೆ ಬಂದಿದೆ ಅದಕ್ಕೆ ಇವತ್ತಿಗೂ ಕೂಡ ಸ್ಪಂದಿಸ್ತಾ ಇರುವಂತವರು. ಎಷ್ಟೋ ಜನ ಬರಗೂರವರಿಂದ ಹೊಸ ಬದುಕನ್ನ ಕಂಡವರಿದ್ದಾರೆ ಮತ್ತು ಒಂದು ಆದರ್ಶಪ್ರಾಯವಾದಂತಹ ಬದುಕನ್ನ ಸಾಮಾನ್ಯ ನೆಲೆಯಿಂದ ಬಂದವರು ಅನೇಕ ಜನ ಇಲ್ಲಿದ್ದೀವಿ. ಅವರು ಒಬ್ಬ ಕವಿಯಾಗಿ, ಒಬ್ಬ ಕಥೆಗಾರರಾಗಿ, ಕಾದಂಬರಿಕಾರರಾಗಿ, ಒಬ್ಬ ನಾಟಕಕಾರರಾಗಿ, ಸಿನಿಮಾ ಬರಹಗಾರರು, ಸಂಭಾಷಣಕಾರರು ಮತ್ತು ನಿರ್ದೇಶಕರಾಗಿ ಅನೇಕ ಬಗೆಯ ಸಾಂಸ್ಕೃತಿಕ ಲೋಕದಲ್ಲಿ ತೊಡಗಿಕೊಂಡಂತವ್ರು. ಅವರ ಇಪ್ಪತ್ಮೂರು ಸಿನಿಮಾಗಳು ಕೂಡ ಪರ್ಯಾಯವಾದ ಸಿನಿಮಾಗಳು.
ಅವು ಚಿಂತನ ಪ್ರಧಾನವಾದಂತಹ ಸಿನಿಮಾಗಳು. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಗಿನ್ನೆಸ್ನಂತಹ ದಾಖಲೆಗೆ ಕಾರಣವಾದಂತಹ ಸಿನಿಮಾಗಳನ್ನು ಅವರು ತಯಾರು ಮಾಡಿದ್ದಾರೆ. ಅವರು ನಿರ್ದೇಶಿಸಿದ ಚಿತ್ರಗಳು ಪ್ರತಿಯೊಂದು ಕೂಡ ಆ ಪ್ರಶಸ್ತಿಗೆ ಕಾರಣ ಆಗಿರುವಂತಹದ್ದು ಅವರ ಹೆಗ್ಗಳಿಕೆ. ಆತ್ಮೀಯರೇ, ಅವರ ಎರಡು ವಿಷಯಗಳನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕು. ಒಂದು, ಸರ್ಕಾರ ಅವರಿಗೆ ಕೊಟ್ಟಂತಹ ಒಂದು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಅವರು ಮಾಡಿದ ಕೆಲಸ, ಅನೇಕ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಪ್ರಕಟಣೆಗಳನ್ನ ಮಾಡುವ ಮೂಲಕ ಬಹಳ ಮುಖ್ಯವಾದಂತಹ ಪರಿಕಲ್ಪನಾತ್ಮಕವಾದ ಅಧ್ಯಯನವನ್ನ ಅಲ್ಲಿ ಆ ಮೂಲಕ ರೂಪಿಸಿದ್ರು. ಅದರಲ್ಲಿ ಉಪಸಂಸ್ಕೃತಿ ಅಧ್ಯಯನ ಮಾಲೆ ಅನ್ನುವಂಥದ್ದು ಇವತ್ತು ಎಷ್ಟೋ ಅಲಕ್ಷಿತ ಸಮುದಾಯಗಳಿಗೆ ಒಂದು ದೊಡ್ಡ ಸಾಂಸ್ಕೃತಿಕ ಹೆಗ್ಗಳಿಕೆಯನ್ನು ರೂಪಿಸಲಿಕ್ಕೆ ಕಾರಣ ಆದಂತಹ ತೊಂಬತ್ತರ ದಶಕದ ಒಂದು ನೆನಪನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತೀನಿ. ವೇದಿಕೆಯಲ್ಲಿ ಮಾನ್ಯರಾದಂತಹ ವೀರಪ್ಪ ಮೊಯ್ಲಿ ಅವರಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ರು. ತಮ್ಮ ಮೇಲೆ ಒಂದು ಬಂದ ಒಂದು ಸಣ್ಣ ಅನಗತ್ಯ ಆಪಾದನೆಗಾಗಿ ಬರಗೂರವರು ಒಂದು ರಾಜೀನಾಮೆ ಪತ್ರವನ್ನ ನನ್ನ ಕೈಲೇ ಕೊಟ್ಟು ಕಳಿಸಿದ್ರು. ನಾನು ಸಾಹೇಬರಿಗೆ ಕೊಟ್ಟೆ, ಮೊಯ್ಲಿಯವರಿಗೆ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಈ ಬಗ್ಗೆ ಏನು ಚಿಂತೆ ಮಾಡೋದು ಬೇಡ ಹೋಗಿ ಅಂದ್ರು. ಅವ್ರ ರಾಜೀನಾಮೆ ನಾವು ಸ್ವೀಕರಿಸಲಿಲ್ಲ, ಇಲ್ಲ ನೀವು ಮುಂದುವರಿರಿ ಅಂತ ಹೇಳಿದ್ರು. ಅಂತಹ ಒಂದು ನೆನಪು ಕೂಡ ನಮ್ಮ ಜೊತೆಯಲ್ಲಿದೆ. ಇದು ಯಾಕೆ ನೆನಪು ಮಾಡ್ಕೊಳ್ತೀನಿ ಅಂದ್ರೆ, ಅಷ್ಟೇ ಸ್ವಾಭಿಮಾನದ ವ್ಯಕ್ತಿ ಬರಗೂರವರು. ತಮ್ಮ ಸ್ವಾಭಿಮಾನವನ್ನು ಬಿಟ್ಟು ತಮ್ಮ ಈ ಬಹಳ ಇತ್ತೀಚೆಗೆ ನಾ ಪ್ರತಿಕ್ರಿಯೆಯನ್ನು ನೋಡಿ, ಕಾಲ ಕಾಲಕ್ಕೆ ಆಳುವ ಸರ್ಕಾರ ಇರಲಿ ಅಥವಾ ಯಾವುದೇ ಅಮಾನವೀಯವಾದ ವಿಷಯ ಇರಲಿ, ಶಿಕ್ಷಣದ ವಿಷಯ ಇರಲಿ, ಬಹುಶಃ ಜ್ವಲಂತ ಸಮಸ್ಯೆಗಳಿಗೆ ಅವರಷ್ಟು ಪ್ರತಿಕ್ರಿಯಿಸುವಂತಹ ಬರಹಗಾರರೇ ಇಲ್ಲ ಅನ್ನುವಷ್ಟು ತೀಕ್ಷ್ಣವಾಗಿ ಅವರು ಬರೀತಾ ಇರ್ತಾರೆ, ತಮ್ಮ ಪ್ರತಿಕ್ರಿಯೆಯನ್ನ ನೀಡ್ತಾ ಇರ್ತಾರೆ. ಬಹಳ ಮುಖ್ಯವಾಗಿ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿದ ಎರಡು ಕೆಲಸಗಳನ್ನ ಈ ವೇದಿಕೆಯ ಮೂಲಕ ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅನೇಕ ಜನ ವಿದ್ಯಾವಂತರು ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ವಿವಿಧ ಶಿಕ್ಷಣವನ್ನು ಪಡೆಯುವಲ್ಲಿ ಕನ್ನಡ ಮಾಧ್ಯಮದಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಓದಿದವರಿಗೆ ಕನ್ನಡ ಮಾಧ್ಯಮ ಮೀಸಲಾತಿ ಶೇಕಡ ಒಳ ಮೀಸಲಾತಿ ಐದು ಪರ್ಸೆಂಟ್ ಕೊಡ್ಲಿಕ್ಕೆ ಕಾರಣ ಆದಂಥವರು barguru ramchandrappa. ಬಂದು ಆಳ್ತಾ ಇದ್ದ ಸರ್ಕಾರ ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಅವರ ಸರ್ಕಾರವನ್ನು ಮನವೊಲಿಸಿ ಬಹಳ ಪ್ರತಿರೋಧ ಇದ್ದಾಗ್ಯೂ ಕೂಡ ಕನ್ನಡ ಮಾಧ್ಯಮಕ್ಕೆ ಒಂದು ನೆಲೆಯನ್ನ ಕಂಡುಕೊಂಡ್ರು. ಎಷ್ಟೋ ಜನ ಡಾಕ್ಟರ್ಗಳು, ಎಂಜಿನಿಯರು ಆ ಮೀಸಲಾತಿಯಲ್ಲಿ ಓದಿದ್ದಾರೆ, ಇವತ್ತು ನೌಕರಿಯನ್ನು ಹಿಡಿದಿದ್ದಾರೆ, ಅಸಂಖ್ಯಾತ ಜನ ಇದ್ದಾರೆ. ಇಂತಹ ಕನ್ನಡವನ್ನ ರೂಪಿಸುವ ಒಂದು ಮನೋಭೂಮಿಕೆಯನ್ನ ಇಟ್ಟುಕೊಂಡು ಅವರು ಕನ್ನಡ ಸಂಘಟನೆಗಳು, ವಿವಿಧ ನಲವತ್ತೆರಡು ಸಂಘಟನೆಗಳು ಸೇರಿ ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿವೆ. ಹೀಗೆ ಬರಗೂರು ರಾಮಚಂದ್ರಪ್ಪನವರನ್ನ ಕುರಿತು ಮಾತನಾಡಲಿಕ್ಕೆ ಅನೇಕ ಜನ ಹಿರಿಯರು ಬಂದಿದ್ದಾರೆ. ಈ ವೇದಿಕೆಗೆ ಅವರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಬಂದಿರುವ ಮಾನ್ಯ ಅತಿಥಿಗಳು, ಅದರಲ್ಲೂ ಪ್ರಧಾನವಾಗಿ ಈ ಉದ್ಘಾಟನೆಯನ್ನ ಮಾಡಿದ ವೀರಪ್ಪ ಮೊಯ್ಲಿಯವರು ಸಾಮಾನ್ಯ ನೆಲೆಯಿಂದ ಒಬ್ಬ ನ್ಯಾಯವಾದಿಯಾಗಿ ಬೆಂಗಳೂರಿಗೆ ಬಂದು ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಕೇಂದ್ರದ ಸಚಿವರಾಗಿ ಅವರು ಸಾಹಿತ್ಯ ಮತ್ತು ರಾಜಕಾರಣ ಎರಡನ್ನೂ ಒಟ್ಟಿಗೆ ಒಂದು ರೀತಿಯಲ್ಲಿ ಅವರು ಅವರ ಯಶಸ್ಸಿನ ಎರಡು ರೆಕ್ಕೆಗಳು ಅಂತ ನಾನು ಭಾವಿಸ್ತೇನೆ.